Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮಗೆ ಕಾರ್ತಿಕ ಮಾಸದ ಸೋಮವಾರದ ದಿನ ತುಂಬ ಅದ್ಭುತವಾಗಿರುತ್ತೆ. ಅದರ ಜೊತೆ ಪಂಚಮಿ ತಿಥಿ ಕೂಡ ಬಂದಿರೋದ್ರಿಂದ ಇನ್ನಷ್ಟು ಶಕ್ತಿ ಅನ್ನೋದು ಈ ಪ್ರಕೃತಿಯಲ್ಲಿ ಇರುತ್ತೆ. ಶಿವಾನುಗ್ರಹದಿಂದ ಎಷ್ಟೋ ಜನಕ್ಕೆ ಕಾರ್ತಿಕ ಮಾಸದ ದೀಪಾರಾಧನೆಗಳನ್ನು ಮಾಡ್ಕೊಂಡಿರೋದಕ್ಕಾಗೋದಿಲ್ಲ. ಅಂತಹವರು ತಪ್ಪದೆ ಈ ದಿನ ನಮಗೆ ಪಂಚಮಿ ತಿಥಿ ಕೂಡ ಇರೋದ್ರಿಂದ ವಾರಾಹಿ ದೇವಿಗೆ ತುಂಬಾ ಇಷ್ಟವಾಗುವಂಥ ಒಂದು ಪಂಚಮಿ ತಿಥಿ. ಇದನ್ನು ಸಂಕಲ್ಪ ಮಾಡಿಕೊಂಡಿದ್ದೆ. ಮೂರು, ಐದು, ಒಂಬತ್ತು ಪಂಚಮಿಗಳು ಮಾಡ್ತೀವಿ ಅಂದರೆ ನಿಮ್ಮದು ಎಷ್ಟೇ ಕಷ್ಟದ ಕೆಲಸಗಳಿದ್ದರೂ, ಭೂಮಿಗೆ ಸಂಬಂಧಪಟ್ಟಂಥದ್ದು ವಿವಾದಗಳು ಏನಾದರೂ ಇದ್ದರೂ, ಅಥವಾ ನಿಮಗೆ ಕೆಲಸಗಳ ಹತ್ತಿರ ಕಷ್ಟ ಇದ್ದರೆ, ದುಡ್ಡು ಕಾಸಿಗೆ ಕಷ್ಟ ಇದ್ದರೆ, ಆರೋಗ್ಯ ಸಮಸ್ಯೆಗಳಿದ್ದರೆ, ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ನಂಬಿಕೆ ಇಟ್ಟು ಮಾಡಿಕೊಂಡಾಗ ಮಾತ್ರ ಬಗೆಹರಿಸುವಂಥ ಕೆಲಸ ಬೇಗನೆ ಆಗುತ್ತೆ. ಯಾಕಂದರೆ ವಾರಾಹಿ ದೇವಿ ಬಂದು ಅಷ್ಟು ಶಕ್ತಿದಾಯಕವಾಗಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ತಾಯಿ ಬಗೆಹರಿಸ್ಕೊಡ್ತಾಳೆ. ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಂಥದ್ದು, ಅದು ಎಷ್ಟೋ ಜನಕ್ಕೆ ವ್ಯವಸಾಯ ಕೂಡ ಮಾಡ್ತಾ ಇರ್ತಾರೆ, ಅದರಲ್ಲಿ ಸರಿಯಾದಂಥ ರಿಸಲ್ಟು ಕಂಡುಕೊಂಡಿರೋದಿಲ್ಲ, ವ್ಯವಸಾಯ ಸರಿಯಾಗಿ ಕೈ ಹಿಡಿತಾ ಇರೋದಿಲ್ಲ. ಅಂಥವರೆಲ್ಲರೂ ಕೂಡ ಕೇಳ್ಕೊಳ್ಳಿ, ಭೂಮಿಗೆ ಸಂಬಂಧಪಟ್ಟಂಥದ್ದು ತಾಯಿ ಬೇಗ ನೆರವೇರಿಸ್ಕೊಡ್ತಾಳೆ. ಎಷ್ಟೋ ಜನಕ್ಕೆ ಮನೆ ಇಲ್ಲ ಅಂತ ಹೇಳಿದ್ರು ಕೂಡ ಅದನ್ನು ಕೇಳಿಕೊಂಡಾಗ ತಾಯಿ ತಪ್ಪದೆ ಆಶೀರ್ವಾದ ಕೊಟ್ಟಿದ್ದಾಳೆ. ಸ್ನೇಹಿತರೆ, ಈ ದಿನ ಈ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳು, ಕತ್ತಲು, ಅಂಧಕಾರ ಎಲ್ಲವನ್ನು ಓಡಿಸುವಂಥದ್ದು ದೀಪಾರಾಧನೆ. ದೀಪಾರಾಧನೆಗೆ ಅಷ್ಟೊಂದು ವಿಶೇಷತೆ ಇದೆ. ಯಾವಾಗಲೂ ಅಷ್ಟೇ, ನಮಗೆ ಕಷ್ಟ ನಷ್ಟ ಏನೇ ಇರಲಿ ಅದನ್ನೆಲ್ಲವೂ ಹೋಗಲಾಡಿಸುವಂಥ ಶಕ್ತಿ ಇರುವಂಥದ್ದು ದೀಪಾರಾಧನೆಗೆ. ನಮ್ಮ ನಮ್ಮ ಶಕ್ತಿಯ ಅನುಸಾರ ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಆ ದೀಪಾರಾಧನೆಯಲ್ಲಿ ಕೆಲವೊಂದು ಸಣ್ಣ ಪುಟ್ಟದ್ದು ನಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ನಾವು ಹಾಕಿದಾಗ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಾವು ಇಷ್ಟು ವರ್ಷಗಳು ಬದುಕ್ತಾ ಇರುವಂಥ ಬದುಕು ಒಂದು ಕಡೆ ಆದರೆ, ಈ ರೀತಿಯ ದೀಪಾರಾಧನೆಗಳು ಮಾಡಿದಾಗ ತುಂಬ ಚೇಂಜಸ್ ಆಗುತ್ತೆ. ತುಂಬ ಉತ್ತಮವಾದ ಜೀವನ, ನೆಮ್ಮದಿಯ ಜೀವನ, ಸಂತೋಷವಾದ ಜೀವನ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹೌದು, ಇದನ್ನು ನೀವು ಸಾಲಗಳಿದ್ದರೂ ಕೂಡ ತೀರಿಸ್ಕೊಳ್ಳೋದಕ್ಕೆ ಒಂದು ಅನುವು ಮಾಡಿಕೊಡುವಂಥ ಒಂದು ಪರಿಹಾರ. ನೀವು ಮೊದಲು ದೀಪಾರಾಧನೆ ಮಾಡಬೇಕಾದ್ರೆ ಡೈರೆಕ್ಟಾಗಿ ನೆಲದ ಮೇಲೆ ದೀಪವನ್ನು ಇಡಬೇಡಿ. ಪ್ಲೇಟ್ ಆಗಿರಬಹುದು, ಎಲೆ ಯಾವುದೇ ಇರಬಹುದು, ಒಂದು ವೀಳ್ಯದೆಲೆಯಿಂದ ಹಿಡಿದು ನಿಮಗೆ ಯಾವುದು ಹಸಿರಾಗಿ ಎಲೆ ಸಿಗುತ್ತೋ ಅದನ್ನು ಇಡಬಹುದು. ಈ ರೀತಿ ದೀಪ ಹಚ್ಚಿದ ಮೇಲೆ ನೀವು ಕಾಯಿನನ್ನು ತಗೊಳ್ಳಿ, ಒಂದು ರೂಪಾಯಿ ಕಾಯಿನನ್ನು ತಗೊಂಡು ತೊಳೆದು ಅದನ್ನು ಇಟ್ಟು ದೀಪದಲ್ಲಿ ಹಾಕಬೇಕು. ನಮಸ್ಕಾರ ಮಾಡಿ ಕೇಳ್ಕೊಳ್ಬೇಕು. ಹಣಕಾಸಿನ ಸಮಸ್ಯೆಗಳಿದೆ, ಸಾಲದ ಸಮಸ್ಯೆ ಇದೆ, ಸಾಲವನ್ನು ತೀರಿಸೋದಕ್ಕೆ ನಮಗೆ ಒಂದು ದಾರಿಯನ್ನು ತೋರಿಸು, ಸಾಲ ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಬರಬೇಕು. ಅದನ್ನು ಕೇಳಿಕೊಂಡು ನೀವು ದೀಪದಲ್ಲಿ ಒಂದು ರೂಪಾಯಿ ಹಾಕ್ಬಿಟ್ಟು ಅದನ್ನು ಮಾರನೇ ದಿನ ತೆಗೆದುಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಅದನ್ನು ಯಾರಿಗಾದರೂ ಇನ್ನು ಸ್ವಲ್ಪ ದುಡ್ಡನ್ನು ಸೇರಿಸಿ ದಾನ ಮಾಡಿದಾಗ ನಿಮಗೆ ಇನ್ನಷ್ಟು ದುಡ್ಡು ಅನ್ನೋದು ಸಿಗುತ್ತೆ, ಇನ್ನಷ್ಟು ಸಂಪತ್ತು ಅನ್ನೋದು ಬರುತ್ತೆ. ಯಾಕಂದರೆ ದಾನ ಮಾಡಿದಂಥ ಕೈ ಇರುತ್ತಲ್ವ, ಅದಕ್ಕೆ ಹುಡುಕೊಂಡು ಯಾವುದೇ ಒಂದು ರೀತಿಯಲ್ಲೂ ಕೂಡ ಐಶ್ವರ್ಯ ಅನ್ನೋದು ಬರುತ್ತೆ. ಇನ್ನು ಮುಖ್ಯವಾಗಿ ಮನೆಯಲ್ಲಿ ಯಾವುದು ಚೆನ್ನಾಗಿಲ್ಲ, ನಮಗೆ ಒಂದು ಸಂಬಂಧ ಚೆನ್ನಾಗಿಲ್ಲ, ಪ್ರತಿಯೊಂದರಲ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ನಮಗೆ ಜೀವನ ಮಾಡೋದೇ ಕಷ್ಟ ಆಗಿಬಿಟ್ಟಿದೆ, ಕಷ್ಟಗಳು ಜಾಸ್ತಿ, ನಮ್ಮ ಸಂಬಂಧಗಳು ಯಾವುದೂ ಚೆನ್ನಾಗಿಲ್ಲ ಅಂತ ಹೇಳುವಂಥವರು ದೀಪಾರಾಧನೆಗೆ ಒಂದಿಷ್ಟೇ ಇಷ್ಟು ಬೆಲ್ಲವನ್ನು ಹಾಕಬೇಕು ಸ್ನೇಹಿತರೆ. ಈ ರೀತಿ ಒಂದು ತುಂಡು ಬೆಲ್ಲವನ್ನು ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಕೂಡ ಈ ದಿನ ಪಂಚಮಿ ತಿಥಿ ಅಂತ ಕೂಡ ಹೇಳಿದೆ, ವಾರಾಹಿ ದೇವಿಗೆ ತುಂಬಾ ಇಷ್ಟವಾಗುವಂಥದ್ದು. ಇದನ್ನು ನೀವು ಮರೆಯದೆ ಮಾಡ್ಕೊಳ್ಳಿ. ಮನೆಯಲ್ಲಿ ಯಾವುದೇ ರೀತಿಯ ಒಂದು ತುಂಬಾ ಡಿಫ್ರೆನ್ಸಸ್ ಇದ್ದರೂ ಕೂಡ ಅದನ್ನೆಲ್ಲವೂ ಬಗೆಹರಿಸಿ ತಿಳಿಯಾಗೋದಕ್ಕೆ, ಶಾಂತವಾಗಿ ನಾವು ಇರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನು ಮುಖ್ಯವಾಗಿ ಕಾರ್ತೀಕ ಮಾಸದಲ್ಲಿ ಯಾರೆಲ್ಲ ಕೂಡ ಯಾವ ದಿನನಾದರೂ ಕೂಡ ನೀವು ಈ ದೀಪಾರಾಧನೆ ಮನೆಯಲ್ಲಿ ಮಾಡ್ಕೊಳ್ಬಹುದು. ನದಿಗಳ ಹತ್ರ ನಾವು ಕಾರ್ತೀಕ ಮಾಸದ ದೀಪಾರಾಧನೆಗಳನ್ನು ಮಾಡ್ಕೊಳ್ತೀವಿ. ಆದರೆ ನದಿಗಳ ಹತ್ರ ಕೂಡ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಈಗ ಎಲ್ಲರೂ ಕೂಡ ಆ ಜಾಗಗಳಲ್ಲೆಲ್ಲ ಒಂದು ನಮ್ಗೆ ಒಳ್ಳೆಯದಾಗಲಿ ಅಂತ ಮಾಡೋದಕ್ಕಿಂತ ಜಾಸ್ತಿ ಏನಾಗುತ್ತೆ ಅಂದರೆ ಕಲುಷಿತ ಮಾಡಿಬಿಡ್ತಾರೆ. ಪ್ರಕೃತಿಯಲ್ಲಿ ನಮಗೆ ಸಕಲ ಜೀವರಾಶಿಗಳಿಗೂ ಕೂಡ ಜೀವಿಸುವಂಥ ಸಮಾನವಾದ ಒಂದು ಹಕ್ಕು ಇರೋದ್ರಿಂದ ಪ್ರತಿಯೊಂದು ಕೂಡ ಜೀವರಾಶಿಗಳಿಗೂ ಕೂಡ ನೀರು ನಮಗೆ ಈ ಪ್ರಕೃತಿಯಲ್ಲಿ ಎಲ್ಲವೂ ಬೇಕು. ಅದನ್ನು ನಾವು ಕಲುಷಿತ ಮಾಡಿಬಿಟ್ರೆ ಆ ಜೀವರಾಶಿಗಳಿಗೆ ಪಾಪ ತೊಂದರೆ ಆಗಿಬಿಡುತ್ತೆ. ಅದನ್ನು ನೋಡಿಕೊಂಡಿದ್ದೆ ನಾವು ಹುಷಾರಾಗಿ ಯಾರಿಗೂ ತೊಂದರೆ ಮಾಡದೆ ನಾವು ಪೂಜೆಗಳನ್ನು ಮಾಡ್ಕೊಳ್ಬೇಕು. ಅದು ನೀವು ಎಲ್ಲಾದರೂ ದೇವಸ್ಥಾನಗಳ ಹತ್ರ ಮಾಡಿದ್ರು, ಮನೆಯಲ್ಲಿ ಮಾಡಿದ್ರು ಕೂಡ ಇದನ್ನು ನಾವು ಫಾಲೋ ಮಾಡೋದ್ರಿಂದ ಮಾತ್ರ ತುಂಬ ನಮಗೆ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ರೀತಿ ನಾವು ಕಲುಷಿತ ಮಾಡಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮಗಿನ್ನೂ ಕಷ್ಟಗಳೇ ಜಾಸ್ತಿ ಆಗುತ್ತೆ, ಒಳ್ಳೆಯದಾಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಂಡಿದ್ದೆ ಎಲ್ಲರೂ ನಮ್ಮ ನಮ್ಮ ಮನೆಗಳಲ್ಲೂ ಕೂಡ ನಾವು ಭಗವಂತನನ್ನು ಪೂಜೆ ಮಾಡೋದ್ರಿಂದ, ಯಾಕಂದರೆ ಭಗವಂತ ಎಲ್ಲ ಜಾಗದಲ್ಲೂ ಕೂಡ ಇರ್ತಾರೆ, ಹೋಗೋದಕ್ಕೆ ಆಗೋದಿಲ್ಲ. ಅಂತಹವ್ರಿಗೆಲ್ರಿಗೂ ದೇವರು ಇದ್ದಾರೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ನಮ್ಮ ನಂಬಿಕೆ, ಪ್ರೀತಿ, ಆ ವಿಶ್ವಾಸ ಅನ್ನೋದು ಉಳ್ಕೊಂಡಾಗ ಎಲ್ಲವೂ ಒಳ್ಳೆಯದಾಗುತ್ತೆ. ಇನ್ನು ಮುಖ್ಯವಾಗಿ ನೀವು ಈ ದೀಪಾರಾಧನೆ ಮಾಡ್ಕೊಳ್ಳಿ. ದೀಪಕ್ಕೆ ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆಗಳಿದೆ ಅನ್ನುವಂಥವರು ಹಚ್ಚ ಹಸಿರಾಗಿರುವಂಥ ಏಲಕ್ಕಿಯನ್ನು ಹಾಕ್ಕೊಳ್ಳಿ. ಏಲಕ್ಕಿಯನ್ನು ಹಾಕಿದಾಗ ಆ ಸುಗಂಧ ಭರಿತವಾಗಿರುವಂಥ ಅದು ಈ ವಸ್ತು ಬಂದು ಲಕ್ಷ್ಮೀ ದೇವಿಗೆ ಪ್ರೀತಿಕರ. ಅದನ್ನು ಹಾಕಿ ನೋಡಿ, ಎಲ್ಲವೂ ಚೆನ್ನಾಗಾಗುತ್ತೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಅನುಗ್ರಹ ಅನ್ನೋದು ಸಿಗುತ್ತೆ. ಇನ್ನು ನಮಗೆ ಈ ಕಾರ್ತೀಕ ಮಾಸ ಮುಗಿಯುವಷ್ಟರಲ್ಲಿ ಶಿವಸ್ವಾಮಿಯನ್ನು ಆರಾಧಿಸಿ ಪೂಜಿಸುವಂಥವರು ಬಿಲ್ವ ಪತ್ರೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಗಂಧವನ್ನು ಲೇಪನ ಮಾಡಿಬಿಟ್ಟಿದ್ದೆ. ಅದ್ರ ಮೇಲೆ ಚಿಕ್ಕದಾಗಿ ಓಂ ಅಂತ ನೀವು ಬರ್ಕೊಳ್ಳಿ. ಓಂ ಅಂತ ಬರೆದುಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಧೂಪವನ್ನು ತೋರಿಸಿ ಕೇಳ್ಕೊಳ್ಳಿ. ಆ ಎಲೆಯನ್ನು ಕೈಯಲ್ಲಿಟ್ಕೊಂಡು, ಬಿಲ್ವ ಪತ್ರೆಯನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ನಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸಿ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗುವ ರೀತಿ ನಾವು ಇರಬೇಕು. ಅದನ್ನು ಸಂಕಲ್ಪದ ಮುಖಾಂತರ ಕೇಳಿಕೊಂಡಿದ್ದೆ. ಒಂದಿನ ನೀವು ದೇವ್ರ ಮನೆಯಲ್ಲಿ ಇಟ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಶಿವಸ್ವಾಮಿಯ ಫೋಟೋ ಇದ್ದಾಗ ಫೋಟೋ ಹಿಂದೆ ಇಡಿ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ತಗೊಂಡೋಗಿ ಬೀರುವನಲ್ಲಿ ಇಡಬಹುದು. ಈ ಥರ ಇಟ್ಟಾಗ ನಕಾರಾತ್ಮಕ ಶಕ್ತಿಗಳು ಕಡಿಮೆ ಆಗುತ್ತೆ, ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ. ಸಕಾರಾತ್ಮಕವಾಗಿರುವಂಥದ್ದು ಒಂದೊಂದೇ ಕೂಡಿ ಬಂದಾಗ ಎಲ್ಲವೂ ಅನುಕೂಲಗಳು ನಮಗೆ ಒದಗಿ ಬರುತ್ತೆ, ಅವಕಾಶಗಳು ಸೃಷ್ಟಿಯಾಗುತ್ತೆ, ಕಷ್ಟಗಳು ದೂರ ಆಗುತ್ತೆ, ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ನೀವು ತಪ್ಪದೇ ಇಷ್ಟು ಪರಿಹಾರಗಳಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ. ಆ ನಂಬಿಕೆಯಿಂದ ಮಾಡಿಕೊಂಡು ಮಾರನೆಯ ದಿನ ದೀಪಕ್ಕೆ ಹಾಕಿರುವಂಥ ವಸ್ತುಗಳನ್ನು ಕೂಡ ತೆಗೆದು ಗಿಡಗಳ ಹತ್ರ ಹಾಕಬೇಕು. ಇಷ್ಟು ಸುಲಭವಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ.